ನಮಗೆ ಗೊತ್ತಿದೆ ಮಾಧ್ಯಮದವ್ರಿಗೆ ಎಲ್ಲರಿಗೂ ತಮ್ಗೆ ಗೊತ್ತಿರೋ ವಿಚಾರಣೆ ಲಾಸ್ಟ್ ಎರಡು ದಿನದಿಂದ ಸ್ವಲ್ಪ ಇಲ್ಲಿ ನಮ್ಮ ಆಫೀಸ್ ಏನು ಮುಂದಿನ ಜಾಗ ಇದೆ ಈಗ ಜಾಗ ಏನಿದೆ ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಬರ್ತಾ ಇತ್ತು ಸೊ ನಿನ್ನೇನೋ ಸ್ವಲ್ಪ ಪ್ರತಿಭಟನೆ ಎಲ್ಲ ಆಗಿತ್ತು ಆಮೇಲೆ ನಮ್ಮ ಆಫೀಸಲ್ಲಿ ಇವತ್ತು ಸಹಿತ ಅಲ್ಲಿ ಸ್ಟೇಡಿಯಾಗಲೂ ನಮ್ಮ ಮಿಡಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಬೆಂಗಳೂರಿನಮ್ಮ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ ಸೊ ಬೇಸಿಕಲಿ ಈ ಜಾಗ ವರ್ಕ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ ಮತ್ತೆ ಅದಕ್ಕೆ ಹಾಗೆ ಮೈನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ ಆಮೇಲೆ ವರ್ಕ್ ಆಫೀಸರಿಗೂ ಇನ್ಫಾರ್ಮ್ ಮಾಡಿದ್ದೀವಿ ಏನಿದೆ ಎಲ್ಲರ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದು ಪರಿಶೀಲನೆ ಮಾಡ್ತೀವಿ ಪ್ರಾಪರ್ಟಿ ಅವ್ರದ್ದಾಗಿರ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ನಾವು ಅಭ್ಯಂತರ ಮಾಡಲ್ಲ ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವ್ರಿಗೆ ನಾವು ತಿಳಿಸಿದ್ದೀವಿ ಮತ್ತೆ ಅವರು ಏನು ಬ್ಯಾರಿಕೇಡ್ಸು ಏನು ಹಾಕ್ಕೊಂಡಿದ್ರು ಸದ್ಯಕ್ಕೆ ಅದು ಬೇಡ ಈಗ ಅದು ಏನಿದೆ ಪರ್ಮಿಷನ್ಸು ಅದೆಲ್ಲ ಆದ್ಮೇಲೆ ಬೇಗ ಅದನ್ನು ನೋಡ್ಬೋದು ಅಂತ 어, 우리 같은 세대입니까 ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದೀವಿ ಮುಂದಿನ ಏನ್ ಡೆವಲಪ್ಮೆಂಟ್ಸ್ ಇದೆ ಸದ್ಯಕ್ಕೆ ನೋಡೋ ಇಶ್ಯೂ ಇರೋ ತನಕ ಒಂದ್ ಸ್ವಲ್ಪ ನಾವು ಅದು ಬೇಡ ಅಲ್ಲಿ ಪಾರ್ಕಿಂಗ್ ಏನ್ ಬೇಡ ಅಂತ ನಾವು ಯೋಚನೆ ಮಾಡಿದೀವಿ ನೋಡ್ತೀವಿ ಅದ್ರ ಏನಿಲ್ಲ ಅದ್ರದ್ದು ನೇಚರ್ ಏನಿತ್ತು ಲ್ಯಾಂಡ್ ಏನಿತ್ತು ಮತ್ತೊಂದು ಏಳರಿಂದನೂ ಬೇರೆ ಬೇರೆ ರೆಕಾರ್ಡ್ಸ್ ಇದೆ ಅನ್ನೋದು ನಮ್ಗೆ ತಿಳಿದ್ ಬಂದ ವಿಚಾರ ನಮ್ಗೆ ಪರಿಶೀಲನೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ವೆಹಿಕಲ್ ಪಾರ್ಕಿಂಗ್ ಬಗ್ಗೆ ಅದ್ರ ಬಗ್ಗೆ ನಾವು ಇದನ್ನ ಎಡಿಷನ್ ತಗೋ ಸದ್ಯಕ್ಕೆ ಈಗ ಒಂದ್ ಎರಡು ಸಪ್ ಬೇಡ ಮುಂದೆ ನೋಡೋದ್ರೆ ಅಲ್ಲ ಸಾರ್ವಜನಿಕ ತೊಂದರೆ ಆಗದಿದ್ದಕ್ಕೆ ಪೊಲೀಸ್ ಇಲಾಖೆಯವರು ನಿಭಾಯಿಸ್ತಾರೆ ಅದನ್ನ ಏನು ಸಮಸ್ಯೆ ಕೂಡ ಅಲ್ಲಿ ಖಂಡಿತ ನಾವು ಏನ್ ಪಾರ್ಕಿಂಗ್ ವಿಚಾರ ಅಷ್ಟೇ ಅಲ್ಲ ಈಗ ಅಲ್ಲಿದು ಪಾರ್ಕಿಂಗ್ ವಿಚಾರ ಒಂದೇ ಅಲ್ಲಿ ಇಶ್ಯೂ ಇರೋದಲ್ಲ ಈಗ ಅವರು ವರ್ಕ್ ಪ್ರಾಪರ್ಟಿ ಆಗಿರೋದಕ್ಕೆ ಈ ತರ ಪಾರ್ಕಿಂಗ್ ಅಂತ ಕೊಟ್ಟಿದ್ದಕ್ಕೆ ನಮ್ಗೆ ವರ್ಕ್ ಪ್ರಾಪರ್ಟಿ ಅಲ್ಲ ಅಂತ ನೀವು ಹೇಳ್ತೀರ ಅನ್ನೋದು ಅವ್ರದ್ದು ಒಂದು ಆಡಲಿದೆ ಸೊ ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಲೀಗಲಿ ಏನಿದೆ ಫಸ್ಟ್ ಅದನ್ನ ನೋಡ್ಕೊಡ್ತೀವಿ ಪಾರ್ಕಿಂಗ್ ವಿಚಾರ ಏನಿದ್ರು ಒಂದ್ ಎರಡ್ ಎರಡ್ಸದ ಇರ್ಬೋದು ಅಥವಾ ಮುಂದೆ ಏನ್ ಡಿಶನ್ ಆಗುತ್ತೆ ಸೊ ಅಲ್ಲಿ ತನಕ ನಾವು ಈ ಏನು ಇಶ್ಯೂ ಏನಿದೆ ಸ್ವಲ್ಪ ಸಾಲ್ವ್ ತನಕ ಅದನ್ನ ನೋಡ್ಕೊಂಡು ನಮ್ಗೆ ಗೊತ್ತಿಲ್ಲ ನಾನು ಅದ್ರ ಬಗ್ಗೆ ಈಗ ಕಮೆಂಟ್ ಮಾಡಕ್ ಹೋಗಲ್ಲ ನಾನು ಏನಿದ್ರು ಅದನ್ನ ಪರಿಶೀಲನೆ ಮಾಡ್ತೀನಿ ಮಾಡ್ತೀವಿ ಸಹಿತ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಕಾರ್ಪೋರೇಷನ್ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಚೆಕ್ ಮಾಡ್ತೀವಿ ಈಗ ಅದು ವರ್ಕ್ ಫಾರ್ ದ ನೋಟಿಫೈ ಆಗಿ ನೋಟಿಫಿಕೇಶನ್ ಕಾಪಿನೂ ಅವರು ನಮ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ಇನ್ನೆಲ್ಲ ವೆರಿಫೈ ಮಾಡಬೇಕು ಖಂಡಿತ ಅದನ್ನ ಏನಿದೆ ಲೀಗಲಿ ನಾವು ಮಾಡೋದಿದೆ ಅದ್ರ ಕುರಿತು ಒಂದೇ ತರ ತೆಗೆದುಕೊ ಮೀಟಿಂಗ್ ಪ್ರಮುಖ ಅಲ್ಲ ಮೀಟಿಂಗ್ ಅಲ್ಲಿ ಕೇವಲ ಇದೊಂದೆ ವಿಚಾರ ವಿಚಾರ ಅವರು ಈಗ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳು ಅವರ ಸಮಾಜಕ್ಕೆ ಆಗ್ತಾ ಇರೋ ಬೇರೆ ಬೇರೆ ಸಮಸ್ಯೆಗಳು ಸಮುದಾಯಕ್ಕೆ ಇರುವ ಬೇರೆ ಬೇರೆ ಚಾಲೆಂಜ್ಗಳು ಅದನ್ನು ಮಾತಾಡ್ತಾರೆ ಈ ಬೇರೆ ಬೇರೆ ನಮ್ಮ ಸಿಟಿಯಲ್ಲಿ ಟ್ರಾಫಿಕ್ ವಿಚಾರಗಳಾಗಿರ್ಬೋದು ಅಥವಾ ಅವರ ಸ್ಮಶಾನಕ್ಕೆ ಬೇಕಾಗಿರೋ ಜಾಗದ ಬಗ್ಗೆ ಆಗಿರ್ಬೋದು ಯಾಕಂದ್ರೆ ಅವ್ರ ಈಗ ನಮ್ಮ ಮುಸ್ಲಿಂ ಕಂಬ್ರಸ್ತಾನಿ ಏನು ಸಿಟಿ ಇದೆ ಆಲ್ರೆಡಿ ಬಹಳಷ್ಟು ಅಡ್ಜಸ್ಟೆಡ್ ಆಗ್ಬಿಟ್ಟಿದೆ ಆಲ್ರೆಡಿ ಫುಲ್ ಆಗ್ಬಿಟ್ಟಿದೆ ಬೇರೆ ಲ್ಯಾಂಡ್ ಬಗ್ಗೆನು ಅದನ್ನ ನಾವು ಚರ್ಚೆ ಮಾಡಿದ್ವಿ ಸೊ ಈ ತರ ಬೇರೆ ಬೇರೆ ಅವರಿಗೆ ಸಂಬಂಧಪಟ್ಟಂತ ಇಶ್ಯೂಗಳನ್ನು ಅವ್ರು ಗಮನಕ್ಕೆ ಗಮನಿಸ್ತಾರೆ ನಮಗೂ ಸಹಿತ ಎಷ್ಟೋ ವಿಚಾರಗಳು ಇವತ್ತು ಇವತ್ತು ಅವರು ಬಂದಿದ್ದರಿಂದ ನಮಗೆ ಗೊತ್ತಾಯ್ತು ಸೊ ಆ ಕುರಿತು ಸಹಿತ ನಾವು ಸೂಕ್ತವಾಗಿ ಸ್ಪಂದನೆ ಮಾಡ್ತೀವಿ ಅನ್ನೋದನ್ನು ಅವರಿಗೆ ನಾವು ಅಶೂರೆನ್ಸ್ ಕೊಟ್ಟಿದ್ದೀವಿ ಸೊ ಇದರ ಈ ವಿಚಾರದಲ್ಲೂ ಸಹಿತ ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಅವ್ರು ಹೇಳಿದೀವಿ ಮುಖ್ಯವಾಗಿ ಏನೇ ಇದ್ರು ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ ಸೊ ಆ ದೃಷ್ಟಿಯಿಂದ ನಾವು ಇವತ್ತಿಗೆ ಅವ್ರ ಹೋರಾಟ ಅವರು ನಿಲ್ಲಿಸಿದ್ದಾರೆ ಶಾಂತಿಯುತವಾಗಿ ಮಾಡಿದ್ದಾರೆ ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿ ಒಂದೊಂದು ಹೇಳ್ತೀವಿ ನಾವು ಹೇಳ್ತೇವೆ ಏನೋ ಸಮಸ್ಯೆ ಆಗಲ್ಲ ಅದೇನೇನಿದೆ ಆಸ್ ಯೂಶುವಲ್ ವರ್ಕ್ ಆಗುತ್ತೆ ಅಲ್ಲಿ ನಮ್ಮ ಈ ರಂಜಾನ್ ಸಲುವಾಗಿ ಬ್ಯಾರಿಕೇಡ್ ಬೇರೆ ಹಾಕಿದ್ರು ಅದನ್ನು ಸಹಿತ ಈ ಪೊಲೀಸರು ಅದನ್ನ ನೋಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಯಾವುದೇ ರೀತಿ ಸಮಸ್ಯೆ ಆಗಿದ್ದಂಗೆ ಬಿಸ್ನೆಸ್ ಆಸ್ ಯೂಶುವಲ್ ಹೇಗಿದೆ ಅಂತ ನಡೀತಾ ಇದೆ